ಇಂದು ಗಂಗಾವತಿ ವಿಧಾನಸಭಾ ಕ್ಷೇತ್ರದ ವಡ್ಡರಹಟ್ಟಿ ಕ್ಯಾಂಪ್ನ ಶ್ರೀರಾಮ ಮಂದಿರದ ಬಳಿ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿಯವರು 2024-25ನೇ ಸಾಲಿನ ಶೇಕಡ ಅಂದಾಜು 50 ಲಕ್ಷ ವೆಚ್ಚದ ಸಿಸಿ ರಸ್ತೆ ಕಾಮಗಾರಿಗೆ ಹಾಗೂ ಒಟ್ಟು 10 ಕೋಟಿ ವೆಚ್ಚದ ವಿವಿಧ ಗ್ರಾಮಗಳ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ವಡ್ಡರಹಟ್ಟಿಯಲ್ಲಿ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ವಿರೂಪಾಕ್ಷಪ್ಪ ಸಿಂಗನಾಳ, ಪಕ್ಷದ ನಗರ ಹಾಗೂ ಗ್ರಾಮೀಣ ಮಂಡಲ ಅಧ್ಯಕ್ಷರುಗಳಾದ ಚಂದ್ರು ಹಿರೂರು ಹಾಗೂ ಡಿಕೆ ಆಗೋಲಿ, ಮುಖಂಡರಾದ ಯಮನೂರ್ ಚೌಡ್ಕಿ, ವಿಶ್ವನಾಥ್ ಕೆಸರಟ್ಟಿ, ಹತ್ತಿಮರದ ಕಾಳಿಂಗನಾಯಕ, ಶಿವಪ್ಪ ಹತ್ತಿಮರದ ಸಂಗಟಿ ಬಸವರಾಜ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಗೌಸಾಬ್, ಚಿನ್ನಪ್ಪ ನಾಯ್ಕ್, ಗಡ್ಡಿ ಯಮನಪ್ಪ, ಸೋಮಯ್ಯ, ವೆಂಕಟೇಶ್ ವಕೀಲ್, ಗಡ್ಡಿ ಕಲ್ಲಪ್ಪ, ದುರ್ಗಪ್ಪ ದಳಪತಿ, ವೀರೇಶ್ ಬಸವಂತ ಪಾಟೀಲ್, ರಮೇಶ್ ಕಾಳಿ, ಪವನ್ ಅಲಿಗೇರಿ, ಭರತ್ ಕುಮಾರ್, ಅಮರೇಶ್, ಡಾಕ್ಟರ್ ಪಂಚಾಕ್ಷರಿ ನಾಗರಾಜ್, ಟಿ ಷಣ್ಮುಖಪ್ಪ ಹಾಗೂ ಇನ್ನಿತರ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.